ನಮಸ್ಕಾರ ಸ್ನೇಹಿತರೆ, ಇವತ್ತು ಎಪಿಸೋಡ್ ಏನಪ್ಪ ಅಂತಂದರೆ ತಮ್ಮ ವ್ಯಕ್ತಿತ್ವನ ತಾವೇ ಪ್ರೂವ್ ಮಾಡ್ಕೊಳ್ಳೋದು. ನಿಜವಾಗ್ಲೂ ಇವತ್ತು ಯಾರಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳೋದಾದರೆ ಖಂಡಿತವಾಗ್ಲೂ ಇಲ್ಲಿ ನಮ್ಮ ಟಗರು ಪುಟ್ಟಿಗಂತೂ ನಿಜವಾಗ್ಲೂ ಲೆಟರ್ ಸಿಕ್ಕಲೇಬೇಕಿತ್ತು. ಯಾಕಂತಂದರೆ ಮತ್ತು ರಾಶಿಕಾ ಮತ್ತು ರಕ್ಷಿತಾಗೆ ಇಲ್ಲಿ ಇಬ್ಬರಿಗೂ ಟಾಸ್ಕ್ ಇರುತ್ತೆ. ಅಂದರೆ ಲೆಟರು ಒಬ್ಬರಿಗೆ ಬ ಸೇರಬೇಕು, ಅದು ರಕ್ಷಿತಾಗಾಗಿರ್ಬೋದು ರಾಶಿಕಾಗಾಗಿರ್ಬೋದು, ಇಬ್ಬರಲ್ಲಿ ಒಬ್ಬರಿಗೆ ಸೇರಬೇಕಾಗಿರುತ್ತೆ. ಅದು ಯಾವ ರೀತಿ ಅಂತಂದರೆ ಮನೆಯವರ ಎಲ್ಲ ಒಮ್ಮತ, ಅಂದರೆ ಎಲ್ಲರೂ ಸೇರಿಬಿಟ್ಟು ಒಬ್ಬರಿಗೆ ಒಂದು ಹೇಳಬೇಕು, ರಾಶಿಕಾ ಇಲ್ಲ ರಕ್ಷಿತಾ ಅಂತಂದ್ಬಿಟ್ಟು. ಇಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ದ್ವೇಷ ಒಂದು ಸೇಡ್ ತೀರಿಸ್ಕೊಳ್ಳೋದಕ್ಕೆ ಹೋಗಿ ದ್ವೇಷ ಇರುತ್ತೆ ರಕ್ಷಿತಾ ಮೇಲೆ ಆಲ್ರೆಡಿ. ಈ ಅಶ್ವಿನಿ ಗೌಡಿಗಂತೂ ನಿಜವಾಗ್ಲೂ ಎಷ್ಟು ದ್ವೇಷ ಇದೆಯಾ, ಸಣ್ಣ ಪುಟ್ಟಿ ಮುದ್ದಾದ ಹುಡುಗಿ ಮೇಲೆ ಎಷ್ಟು ದ್ವೇಷ ನಿನಗೆ. ಹಾಂ, ನಿಜವಾಗ್ಲೂ ಒಂಥರ ಬೇಜಾರಾಗುತ್ತೆ. ತನ್ನ ಮನುಷ್ಯತ್ವನೇ ಕಳ್ಕೊಂಡು ಈ ಒಂದು ಆಟನ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇವರು ಒಂದು ಮೂರು ಜನ ಸೇರ್ಕೊಂಡಿದ್ದಾರೆ, ರಿಷಿಕಾ ಮತ್ತು ಅಶ್ವಿನಿ. ಇವಾಗ ಇವಾಗ ಬಕೆಟ್ ಅಶ್ವಿನಿ ಬಕೆಟ್ ಹಿಡಿ ಹಿಡಿ ಹಿಡಿತಾ ಇರೋದು ನಮ್ಮ ಧ್ರುವಂತ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಫಸ್ಟು ಯಾವ ರೀತಿ ಇದ್ದರು ಧ್ರುವಂತ್ ಅಂತ ಹೇಳೋದಾದರೆ ನಿಜವಾಗ್ಲೂ ರಕ್ಷಿತಾ ಮತ್ತು ಧ್ರುವಂತು ಮಲ್ಲಮ್ಮ ನಿಜವಾಗ್ಲೂ ಒಟ್ಟಿಗೆ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ತಾ ಇರುವಂಥ ಧ್ರುವಂತು ಇವತ್ತು ಮಲ್ಲಮ್ಮ ಹೋಗಿದ ತಕ್ಷಣವೇ ಎಷ್ಟು ಚೇಂಜ್ ಆಗಿದ್ದಾರೆ ಅಂತಂದರೆ ನಿಜವಾಗ್ಲೂ ಫುಲ್ಲು ಚೇಂಜ್ ಆಗಿದ್ದಾರೆ. ಇವಾಗ ಅಶ್ವಿನಿ ಬಕೆಟು ತಾವು ಹಿಡಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದು ಒಂದು ಮೇನ್ ಇಂಪಾರ್ಟೆಂಟು ಸ್ನೇಹಿತರೆ. ನಿಜವಾಗ್ಲೂ ಯಾ ಮನುಷ್ಯ ಒಬ್ಬ ಮನುಷ್ಯ ಯಾವ ರೀತಿ ಯಾವಾಗ ಚೇಂಜ್ ಆಗ್ತಾನೆ ಅನ್ನೋದು ನಿಜವಾಗ್ಲೂ ಇದೇ ಒಂದು ಬಿಗ್ ಬಾಸ್ ಎಪಿಸೋಡಲ್ಲಿ ಇವತ್ತು ಬರುವಂಥ ಎಪಿಸೋಡ್ ನಿಜವಾಗ್ಲೂ ಒಂದು ಕಾರಣ ಆಗುತ್ತೆ. ಮನುಷ್ಯ ಯಾವ ಟೈಮಲ್ಲಿ ಬೇಕಾದರೂ ಚೇಂಜ್ ಆಗ್ತಾನೆ, ಬದಲಾವಣೆ ಜಗದ ನಿಯಮ. ಬಟ್ ಆದರೆ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ, ಅದನ್ನು ನೋಡ್ಕೊಂಬಿಟ್ಟು ಹೋಗ್ಬೇಕಾಗುತ್ತೆ. ಅಲ್ಲಿ ಅಲ್ಲಿ ನಾನಿಂದ ಸೇಫ್ ಆಗಬೇಕು, ನಾನು ನಿನ್ನ ಮನೆಗೆ ಹೋಗ್ತೀನಿ, ಇವ್ರ ಬಕೆಟ್ ಹಿಡ್ದಿಲ್ಲ ಅಂತ ಅಂದ್ಕೊಂಡು ಇವಾಗ ಅಶ್ವಿನಿ ಬಕೆಟನ್ನು ಹಿಡಿತಾ ಇದ್ದಾನೆ ಧ್ರುವಂತ್ ಅಂತಲೇ ಹೇಳ್ಬೋದು. ಆ ಧ್ರುವಂತ್ ಕೂಡ ರಕ್ಷಿತಾ ಪರ ನಿಲ್ಲೋದಿಲ್ಲ, ಅದಕ್ಕೋಸ್ಕರ ರಾಶಿಗೆ ನಾನು ಓಟ್ ಹಾಕ್ತೀನಿ ಅಂತ ಹೇಳ್ತಾರೆ. ಹಂಗಾಗಿ ಇಲ್ಲಿ ಮನೆಯವರ ಎಲ್ಲರೂ ಒಮ್ಮತ ಬೇಕೇ ಬೇಕಿತ್ತು ಒಬ್ಬರಿಗೆ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಅಶ್ವಿನಿ, ರಿಷಿಕಾ, ಸೂರಜು, ಧ್ರುವಂತು ಎಲ್ಲರೂ ರಾಶಿಕೆಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ರಘು ರಘು ಹೇಳ್ತಾನೆ ನಮಗಿಲ್ಲಿ ಕಾವ್ಯ, ಸ್ಪಂದನ, ಜಾನ್ವಿ ಎಲ್ಲರೂ ರಾ ರಕ್ಷಿತಾಗೆ ನಾವು ವೋಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಫಸ್ಟು ರಕ್ಷ ರಕ್ಷಿತಾಗೆ ವೋಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಧ್ರುವಂತು ತಿರ್ಗಾ ಉಲ್ಟಾ ಹೊಡೆದ್ಬಿಟ್ಟ, ರಾಶಿಗೆ ವೋಟ್ ಮಾಡ್ತೀನಿ ಅಂತಂದ್ಬಿಟ್ಟು. ಆದರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ, ಧ್ರುವಂತನ ಮೇಲೆ ತುಂಬ ಬೇಜಾರಂದ್ರೆ ತುಂಬ ಬೇಜಾರಾಗುತ್ತೆ. ಇಲ್ಲಿ ಅಶ್ವಿನಿ ಕೂಡ ಅಷ್ಟೇ, ಇಲ್ಲಿ ಮನುಷ್ಯತ್ವನೇ ಮರ್ತ್ಬಿಟ್ಟು ಇಲ್ಲಿ ಆಟನ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಹೊರಗಡೆ ಎಷ್ಟು ಹೆಸರನ್ನು ಗಳಿಸಿದ್ರು ಅಶ್ವಿನಿ, ಮತ್ತು ಇವಾಗ ಒಳಗಡೆ ಸೇರಿಕೊಂಡು ಈಗ ಬಿಗ್ ಬಾಸ್ ಮನೆಯಿಂದ ಇವರು ವ್ಯಕ್ತಿತ್ವನ ಆಚೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು.
ಆದರೆ ಇಲ್ಲಿ ನಮ್ಮ ರಕ್ಷಿತಾಗೂ ಸಿಗಲ್ಲ, ರಾಶಿಗೂ ರಾಶಿಕಾಗೂ ಸಿಗಲ್ಲ. ಯಾಕಂತಂದರೆ ಇಲ್ಲಿ ಒಮ್ಮತ ಬೇಕಿತ್ತು, ರಕ್ಷಿತಾ ಪರವಾಗಿ ಎಲ್ಲರೂ ನಿಲ್ಲಬೇಕಿತ್ತು, ಇಲ್ಲ ರಾಶಿಕಾ ಪರವಾಗಿ ಎಲ್ಲರೂ ನಿಲ್ಲಬೇಕಿತ್ತು. ಹಾಗಾಗಿ ನಮ್ಮ ಒಮ್ಮತ ನಮ್ಮ ಯಾವುದೇ ಕಾರಣಕ್ಕೂ ಸಿಗದೇ ಇರುವ ಕಾರಣಕ್ಕೆ ಇಬ್ಬರಿಗೂ ಪತ್ರ ಲೆಟರನ್ನು ಸಿಗೋದಿಲ್ಲ, ರಾಶಿಕಾಗೂ ಸಿಗೋದಿಲ್ಲ, ನಮ್ಮ ರಕ್ಷಿತಾಗೂ ಸಿಗೋದಿಲ್ಲ. ನಿಜವಾಗ್ಲೂ ಟಗರು ಪುಟ್ಟಿಗೆ ಒಂದು ಅನ್ಯಾಯ ಆಗಿದೆ. ಯಾಕಂತಂದರೆ ಇಲ್ಲಿ ಮೋಸ್ಟ್ಲಿ ರಕ್ಷಿತಾಗೆ ಸಿಗಬೇಕಿತ್ತು. ಯಾಕಂತಂದರೆ ರಾಶಿಕಾ ಕಡೆಯಿಂದ ಒಂದು ಫ್ಯಾಮಿಲಿ ಕಡೆಯಿಂದ ಒಂದು ಯಾವುದದು ಬಿ ಬಿ ಕ್ಯಾ ಕಾಲೇಜ್ ಅಂತಂದ್ಬಿಟ್ಟು ಒಂದು ಪ್ರಿನ್ಸಿಪಾಲ್ ಕಾಲ್ ಕಡೆಯಿಂದ ಕಾಲಿಂದ ಒಂದು ಫ್ಯಾಮಿಲಿ ಕಡೆಯಿಂದ ಒಂದು ಕಾಲ್ ಬರುತ್ತೆ, ಹೌದಾ? ಅವರ ಧ್ವನಿ ಕೇಳಿರ್ತಾರೆ ಅವ್ರ ತಮ್ಮ ಕಾಲ್ ಮಾಡಿದ್ದಾಗ ಅವ್ರಿಗೆ ಎಷ್ಟೋ ಒಂದು ತೃಪ್ತಿಯಾಗಿರುತ್ತೆ, ರಾಶಿಕಾಗೆ ಒಂದು ಚ ಒಂಥರ ಖುಷಿನೇ ಆಗಿರುತ್ತೆ. ಬಟ್ ಇಲ್ಲಿ ಟಗರು ಪುಟ್ಟಿಗೆ ಆ ರೀತಿ ಆಗಿಲ್ಲ, ಫ್ಯಾಮಿಲಿ ಕಡೆಯಿಂದ ಯಾವುದೇ ರೀತಿ ಒಂದು ಸಿಗ್ನಲ್ ಕೂಡ ಬಂದಿಲ್ಲ. ನಿಜವಾಗ್ಲೂ ಒಂದು ಚೆನ್ನಾಗಿ ಆಡ್ ಚೆನ್ನಾಗಿ ಆಡ್ತಾ ಇದೀಯಮ್ಮ, ಚೆನ್ನಾಗಿ ಆಡು ಅಂತಂದ್ಬಿಟ್ಟು ಫ್ಯಾಮಿಲಿ ಕಡೆಯಿಂದ ಒಂದು ಚೂರು ಕೂಡ ಸಿಗ್ನಲ್ ಬಂದಿಲ್ಲ. ಅದೊಂದು ಬೇಜಾರಿದೆ. ರಘು ಸರ್ ಹೇಳ್ತಾರೆ, ನಮ್ಮ ರಕ್ಷಿತಾಗೆ ಒಂದು ಅವರಿಗೆ ಬರಬೇಕು, ರಾಶಿಕಾಗೆ ಆಲ್ರೆಡಿ ಮನೆಯಿಂದ ಕಾಲ್ ಬಂದಿದೆ, ಅದಕ್ಕೆ ಸಮಾಧಾನ ಮಾಡ್ಕೋಬೋದು. ಬಟ್ ರಕ್ಷಿತಾಗೆ ಯಾವುದೇ ರೀತಿ ಸಮ್ ಒಂದು ಸಮಾಧಾನ ಆಗೋ ರೀತಿಲಿ ಕಾಲು ಬಂದಿಲ್ಲ, ಲೆಟರು ಅವ್ರಿಗೆ ಆದರೂ ಸಿಗಬೇಕು ಅಂತಂದ್ಬಿಟ್ಟು ಹೇಳ್ತಾರೆ. ಬಟ್ ಅಶ್ವಿನಿ ಇದ್ದಾರೆ ಅಲ್ವಾ, ಅಶ್ವಿನಿ ಮತ್ತು ಸೂರಜು ನಮ್ಮ ಧ್ರುವಂತು ಯಪ್ಪ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸನೇ ಮಾಡಿಬಿಟ್ರು ಅಂತ ಹೇಳ್ಬೋದು. ಯಾಕಂದರೆ ಆ ಮುದ್ದ ಮುಗ್ಧ ಹುಡುಗಿ ಮೇಲೆ ಎಷ್ಟು ಕೋಪ ಇರ್ಬೋದು ಅಶ್ವಿನಿಗೆ. ಇಲ್ಲ ನಾನು ಒಮ್ಮತ ಕೊಡಲ್ಲ, ನಾನು ರಾಶಿಕಾಗೆ ಓಟ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ತೀನಿ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಇವಾಗ ಒಮ್ಮತ ಬರದೇ ಇರುವ ಕಾರಣಕ್ಕೆ ರಾಶಿಕಾಗೂ ಸಿಗಲ್ಲ, ರಕ್ಷಿತಾಗೂ ಸಿಗಲ್ಲ ಲೆಟರು. ಆದರೆ ಇಬ್ಬರು ಬೇಜಾರಲ್ಲೇ ಫುಲ್ ಎಮೋಷ್ನಲ್ ಆಗಿ ಅಳ್ತಾ ಕೂರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಧ್ರುವಂತ್ ಬಂದು ಆ ಲೆಟರನ್ನು ತೊಗೊಂಬಂದು ಕಟ್ ಮಾಡೋಕ್ಕೆ ಹಾಕ್ತಾ ಇರೋದಂತ ನೋಡ್ಬೋದು. Thank you, thank you for watching.